ಏ ಮಗಳೇ, ಸುಮ್ಕಿರಕ್ ಬರಕ್ಕಿಲ್ವೇ? ನಾನು ನೋಡ್ತಾನ ಅದೀನಿ, ಹತ್ಕ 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 ಕೂತಿದೆಯಲ್ಲ. ನಿಮ್ಮ ಅಪ್ಪ ಬರ್ತಾನೆ, ಸುಮ್ಕಿರು, ಎಲ್ಲಿ ಎದ್ ಬಿಡಕ್ಕಿಲ್ಲ. ಏ ನಿಂದೊಳಗೆ ಒಳೈತ ಮಗಳೇ. ನೋಡಗಂಟ ನೋಡಿ ನಾಯಿ ತರದಂಗ ತರ್ದು ಬಿಡ್ತೀನಿ ನೋಡಿ ನಿಂಗೆ. ಅಪ್ಪ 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 ಅಪ್ಪ. ಏನ್ ಯಾರಿಗೂ ಇಲ್ದಾರ ಸೀಮೆಗಿಲ್ದಾರ ಅಪ್ಪ ಇವಳ ಹಬ್ಬಕ್ಕಿಗೆ ಇರೋದು. ಓ ನಾನು ನೋಡ್ತಾನ ಅದೀನಿ, ಬಗ್ಲೆಲ್ಲ ಬಡ್ಕಂತಲ್ಲ ಯಪ್ಪ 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 ಅಂತೇಳಿ. ಮನಿ ಕಪ್ಪ ಕಪ್ಪ ಅಟ್ಟಿಯಾಗ ಮನಿ ಕೊದು ಇಲ್ಲ, ಏನೂ ಇಲ್ಲ. ಯಪ್ಪ ಯಪ್ಪ ಯಪ್ಪ. ಹ್ಞೂ ಅವನೇ ಇಟ್ಟು ಉಣ್ಸೋದು, ಅವನೇ ನೀನು ನೋಡ್ಕೊಳ್ಳೋದು. ಹ್ಮ್ ಪೂಜಾರಿ ಮಗ್ಳಾಗಿತ್ಕೊಂಡು ಪೂಜಾರ ಆಟ ಆಡೋದು ಬಾಳೆ ಕಲ್ತಿ ನಾಟಕದೋಳೆ. ಅಲ್ಲ ಇವ ಆದ್ರೂ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಯ್ತಾ ಬಂತಲ್ಲ ರಾತ್ರಿ. ಏಟ್ ಹೊತ್ತು ಗಂಟೆ ಏನು ಮಾಡೋನು? ಒಟ್ಟು ಅನ್ನ ತಿಂದನ ಸಗಣಿ ತಿಂದನ ಈ ಮಾರಾಯ. ಏ ಬರ್ಬೇಕು ಪೂಜೆ ಎಲ್ಲ ಮಾಡ್ಬಿಟ್ಟು ಏನು ಎಂಟು ಗಂಟೆಗೆಲ್ಲ ಪೂಜೆ ಮುಗ್ದೋಯ್ತಪ್ಪ. ಏನು ಹನ್ನೆರಡು ಗಂಟೆ ಗಂಟೆ ಪೂಜೆ ಮಾಡೋಣ ಇವಯ್ಯ? ಎಲ್ಲಿ ನಿಂತಿದ್ದಾನ, ಎಲ್ಲಿ ಹೋಗಿದಾನೋ, ಎಲ್ಲಿ ಬಂದಿದ್ದಾನೋ? ಬರ್ಲಿ ಇವತ್ತು ಅಟ್ಟಿ ಒಂಚೂರು.
ಅಯ್ಯಯ್ಯೋ, ನನ್ನ ಹೆಂಡ್ರು ಇವತ್ತು ಪ್ರಮೀಳ ಯಾಕೋ ಕರ್ರಮ್ಮ ಗದಳ. ಇವತ್ತು ನನ್ನ ತಿಥಿ ಕಾಣಿಸ್ತಾಳ ಹಂಗಾರ ಅಟ್ಟಿಯಾಕ ಹೋದ್ರೆ ಇವಾಗ ಏನಪ್ಪ ಮಾಡೋದು? ಅಲ್ಲಿ ಬೇರೆ ಹುಡುಗರು ಎಣ್ಣೆ ಕುಡಿ ಅನ್ಬಿಟ್ಟು ಒಂಚೂರು ಕುಡಿಸ್ಬಿಟ್ಟು ಹ್ಮ್ ಏಟ್ ಹೇಳಿದ್ರು ಬುಡ್ಡಿಲ್ಲ. ಈಕಿ ನೋಡಿದ್ರೆ ಕರ್ಮ ಗದಳಲ್ಲಪ್ಪ, ಇವತ್ತು ನನ್ನ ತಿಥಿ ಕಾಣಿಸ್ತಾಳ ಅನ್ಸುತ್ತೆ.
ಬಾರೆಯ ಬಾಪುರೋಯ್ತ ಬಾ. ಹಾ ನೀನೇ ಕಾಯ್ತಿದ್ದೆ ಈಟೊತ್ತಿ ಏನ್ ಮಾಡ್ತಿದ್ದಿ? ಒಟ್ಟಿಗೆ ನನ್ನ ತಿಂದಿ ಸಗಣಿ ತಿಂತಿ ಮೂದೇವಿ. ಹಾ ಬರ್ಬೇಕು ಹೊಟ್ಟಿ ಯಾಕ ಬೇಗ ಅಂತ ಗೊತ್ತಾಯ್ಕಿಲ್ವೇ ನಿನ್ಗ? ನಾನು ನೋಡ್ತಾನ ನಿಂದ ಯಾಕೋ ಜಾಸ್ತಿ ಆಗ್ಬಿಡ್ತು.
ಅದು ಅದು ಬತ್ತಿದ್ನಾ ಎಂಟು ಗಂಟೆಗೆ ಬಂದಿಕನ ಬರ್ಬೇಕಾರ ಅಲ್ಲಿ ಹುಡುಗರು ಏನ್ ದೊಡ್ಡ ದೊಡ್ಡ ಜಗಳ ಮಾಡ್ಕೊಂಡು ನಿಂತು ಬಿಟ್ಟಿದ್ರು. ಅದಕ್ಕೆ ಆ ಜಗಳ ಬಿಡಿಸಿ ಬರೋದ್ರೊಳಗೆ ಈಟೊತ್ತಾಗ್ಬಿಡ್ತು ಕಣೆ ಪ್ರಮೀಳಾ.
ಹ್ಞೂ ಇಂಥವೆಲ್ಲ ನಾಟಕ ಕೇಳು ಅಂದ್ರೆ ಬೇಸ್ ಹೇಳ್ತಿ. ಹಾ ಕತೆಗೊಂದು ಕಟ್ಟೆ ಕಟ್ಟಿ ಚೆನ್ನಾಗಿ ಹೇಳ್ತಿ. ನಿಂದೊಳ್ಳೆ ಮಾರೆಯ. ಹ್ಞೂ ಇರು, ಏಡ್ತಿ ಮಕ್ಳು ಒಬ್ರ ಅದರ ಕಟ್ಟಿಯಾಗ ಓಮ ಬುಡುಮ ಅಂತ ಏನಾರು ಈಟಾರು ಲಿಗ ಐತೆ ನಿಂಗ?
ನೀನೆಲ್ಲ ಒಬ್ಬಾಕಿನೇ ಇದ್ದಿ, ನಿಮ್ಮವ್ವ ಕರ್ಕೊಂಡ್ಬಂದು ಇರ್ಸಿಲ್ವೇ? ನಿಮ್ಮವ್ವ ಊಸ್ ಬರಿಯ ಕಟ್ಟಿಯಾಗ ಅದಳಲ್ಲ ನಿಮ್ಮವ್ವ. ಎದಕ್ಕ ಯಾಕ ನಿಮ್ಮವ್ವ ನಿನ್ನ ನಿನ್ನ ನೋಡ್ಕತಿಲ್ವೇ ನೋಡ್ಕತಿಲ್ವೇ?
ಮಾತಾಡ್ಬೇಡ ಕಣಯ್ಯ. ಒಂದ್ ನಮ್ಮ ಅವ್ವನ್ನ ಕರೆಸ್ಬೇಡ ಅಂತ ಅಂದಿಲ್ಲ ನೀನ. ಅಯ್ಯಮ್ಮ ಹಗ್ಲೆಲ್ಲ ಊಸ್ ಬಿಟ್ಕ ಬಿಟ್ಕೊಂಡ್ ಬುರ್ರ್ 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 ಅಂತಾಳ. ಹ್ಞೂ ಅದ್ರ ಜೊತೆ ತೂರ್ ಕುಡ್ಕೊಂಡ್ ಯಾರ ಮನೆ ಕತ್ತಾರ ಒಳಗ? ಹ್ಞೂ ನಮ್ರು ಮಕ್ಕಾರ ಮಕ್ಕಮ್ಮ ಅಂದ್ರ ಏ ಇಲ್ಲೇ ಕುತ್ಕೋ ಇಲ್ಲೇ ಕುತ್ಕೋ ಭಯ ಐತೆ ನಾನು ಎಳಿಯ ಬರೋವರೆಗೂ ಅಂತಾಳ ಅಯ್ಯಮ್ಮ ನೋಡಿದ್ರ. ಹ್ಞೂ ನೀನ್ ಬರೋವರೆಗೂ ಮನ್ಯಾಗ ಯಾರಿಗೂ ನೆಮ್ಮದಿ ಇರಕ್ಕಿಲ್ಲ. ಬೇಗ ಬೇಗ ಬರಕಾಯಕ್ಕಿಲ್ವೇ ಮೂಜೇವಿ?
ನೋಡ್ರಿ, ಇಡೀ ಊರಿಗೆ ಆ ದೇವಸ್ಥಾನಕ್ಕೆ ಪೂಜೆ ಮಾಡೋ ಪುರೋಹಿತ ಏನಾರ ಆದ್ರೆ ಕರೀತಾರೆ, ಆದ್ರೆ ಮನೆಯಾಗ ನಾನೇ ಪೂಜೆ ಮಾಡಿಸ್ಕೋಬೇಕು. ಹ್ಮ್ ಎಲ್ಲ ಪಾಡು ಹಿಂಗಿಯೇ, ಗಂಡ್ಮಕ್ಳು ಪಾಡೆಲ್ಲ ಈಟೆ. ಎಡ್ತಿರ್ ಕೈಯಾಗ ಪೂಜೆ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಗಂಡ್ಮಕ್ಳು ಕೈ ಉಂಡನ್ನ ಅರ್ಗಕ್ಕೆ ಇಲ್ಲ, ಅರ್ಗಕ್ಕೆ ಇಲ್ಲ.
ಏನಯ್ಯ ಒಬ್ಬ ಮನೆ ವಟ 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 ಅಂತಿ. ಹಾ ಸುಮ್ನೆ ಕುಂದ್ರ, ಏನ್ ಅಲ್ಲಿ ಕಿರ್ಕಂದು ನಡಿ ಒಳಕ. ಹಾ ಇದೆಲ್ಲ ಬೇಸ್ ಏನೇನೋ ಹೇಳು ಅಂದ್ರೆ ಬೇಸ್ ಹೇಳ್ತಿ. ನಡಿ, ನಿನ್ ಮಗಳು ಅಳ್ತಾವಳೆ ತಕಪ್ಪ ತಕ. ಪಪ್ಪ ಪಪ್ಪ ಅಪ್ಪ ಅಪ್ಪ ಅಪ್ಪಪ್ಪ.
ಅಲ್ಲಲ್ಲ, ನಮ್ಮ ಹೆಣ್ಣು ನೋಡಿ ಅಪ್ಪಯ್ಯ ಅಪ್ಪಯ್ಯ ಅನ್ನೋದ. ಹ್ಮ್ ನೀನ್ ಯಾವಾಗ ಹೇಳೋದು? ಅಪ್ಪ ಅಪ್ಪ I love you ಅಪ್ಪ, ನಾನು ನೋಡಿದ ಮೊದಲ ತೀರ.
ಹ್ಞೂ ಬಾರ ಅಲ್ಲಿ ಕುತ್ಕೊಂಡು ಹನ್ನೊಂದು ಗಂಟೆಗೆ ಬರುವ ಶೂರ.
ಯವ್ವ, ನಮ್ಮ ಪ್ರಮೀಳ ನೋಡಕ್ ಮೆತ್ಕದಳ ಅನ್ಕೊಂಡು ಮೆತ್ತಗಿಲ್ಲ, ನನ್ನ ತಲೆ ಮ್ಯಾಕ ಬಂದು ಕುಂದಿರ್ತಾಳ. ಫಸ್ಟ್ ನನ್ನ ಮಗಳ ಕರ್ಕ ಒಳಗೆ ಹೋಯ್ತ್ರಿ. ನಾನೇನೋ ಹಾಡು ಹೇಳೋ ಅನ್ಕಂದ್ರೆ ಇವಳೋಳೆ ಹ್ಞೂ ಬಾರಲ್ ಕುತ್ಕೊ ಬರುವ ಶೂರ ಅಂತೆ ಒಂದಕ್ಕೊಂದು ಹುಡುಕ್ ಬಿಡ್ತಾಳ ಕಣ, ಪುಟಕ್ ಪುಟಕ್ ಪುಟಕ್ನ. ಏ ಏನೇನು ಮಕ್ಕಳು ಏನೋ.
ಮುಖ ನೋಡು ಮುಖವ, ಅಪ್ಪಂದ ಮಗಳದ ಕಣ್ಗುಡಕ್ಕೆ ತಕ್ಬಿಟ್ಟು ಗೋಲಿ ಆಗ್ಬಿಡ್ತೀನಿ. ನಾಲ್ಕು ಗೋಲಿ ಆಯ್ತವ ಕರೆಸ್ಟು. ವರಿ ಸುಮ್ಕ ಒಳಕ. ಹಾ ಬರ್ತಾರ ಇಬ್ರು. ನೋಡ್ರಿ ನೋಡ್ರಿ, ಹಾ ಆಕಿ ನೋಡ ಇಟ್ಟತ್ತವ ಏ ಪೇ ಏ ಪೇ ಏ ಪೇ ಅಂತ ಅಳ್ಕೈದವಳು. ಈಗ ನೋಡ ನಗದ. ಹ್ಮ್ ಹಿಂಗಾದಿರಿ ಎತ್ತವ್ರು, ಹಾಲು ಉಡ್ಸ ಹಾಲು ಕುಡ್ಸೋರು, ಆ ನೋಡ್ಕೊಳ್ಳೋರು, ಹೊಟ್ಟೆ ಒಳಗೆ ಇಟ್ಕೊಳ್ಳೋರು. ನಾವು ಹೊರಗೆ ಬಂದಸಿ ಎಪ್ಪೆ.
ಓ ಏನ್ರಿ ಪುರೋಹಿತ್ರೆ, ಏನೋ ಜಗಳ ಮಾಡ್ಕೊಂಡು ಇರೋಂಗಿದ್ರಿ ಹೆಡ್ತಿ ಜೊತೆಕ ಯಾಕೆ ಲೇಟಾಗಿ ಬಂದ್ರೆ? ಹೆಣ್ಮಕ್ಳು ಏನು ಬೇಕಾದ್ರೆ ಸಹಿಸ್ತಾರೆ, ಲೇಟಾಗಿ ಬರೋದು ಮಾತ್ರ ಸಹಿಸಕ್ಕಿಲ್ಲ ಕಣ್ ಪುರೋಹಿತ್ರೆ.
ಓ ತಮ್ಮಯ್ಯ, ನೀನೆ ಏನಪ್ಪ ಇಟ್ಟತಲ್ ಬಂದಿ ಯಾಕ? ನಿನ್ ಮಗ ಎಲ್ಲಪ್ಪ?
ಅದೇನಿಲ್ರಿ ಪ್ರಮೀಳಕ್ಕರ, ಹ್ಞೂ ನಮ್ಮ ಹುಡುಗನ ಮನೆಯಾಗ ಮಲಗಿಸಿದಿ, ಅದು ಮಕ್ಕಂಡದ. ಹ್ಞೂ ಮಕ್ಕಂಡ್ರೆ ಏನು ಬೆಳಗ್ಗೆಗೆ ಎದ್ದೇಳೋದು, ಅದಕ್ಕೆ ತಿರ್ಗಾಡ್ಕ ಬರುಮಾ ಅನ್ಕೊಂಡು ಊರು ರೌಂಡ್ ಆಗ್ತಾ ಇದ್ದೆ. ಅಷ್ಟೊಳಗೆ ನೀವೇ ಕಂಡ್ರಿ ನೋಡ್ರಿ. ಅರೆ ನಮ್ದಕ್ಕೆ ಟ್ವೆಲ್ವ್ ಓ ಕ್ಲಾಕ್ಗೆ ಯಾರು ಇರಕ್ಕಿಲ್ಲ ಅಂತ ಎಲ್ಲಿ ಒಳಗೆ ಬಂದೆ. ಇಲ್ಲಿ ನೂರು ಜನಗಳು ಬಾಲ ಇದ್ದಾರೆ, ನಮ್ದಕ್ಕೆ ಭಯ ಜೋ ಆಗ್ತಿದೆ. ಫಸ್ಟು ಇಲ್ಲಿಂದ ಹ್ಯಾಶ್ ಕ್ಯಾಪ್. ಏ ಯಾರು ನೀನು, ಯಾರು ನೀನು? ನಿಂತ್ಕೊಳ್ಳು ನಿಂತ್ಕೊಳ್ಳು. ಏ ಯಾವನ ನೀನು? ಏಯ್ ಕಳ್ಳ ಕಳ್ಳ ಕಳ್ಳ, ಏಯ್ ಹೆಂಗ್ ಹೊಡ್ತಾವ್ ನೋಡ, ಏಯ್ ನಿಂತ್ಕೊಳ್ಳು. ಲೇ ಇದು ಯಾವನ ಇವನು? ಆ ನಮ್ಮೂರಕ್ಕೆ ಹಿಂಗ್ ಹೊಡ್ತವನೆ? ಯಾರು ಇವನು? ಒಳ್ಳೆ ಸಣ್ಣ ಕೋಳಿ ಹೆಂಗ್ ಹೆಂಗ್ ಹೋದನಲ್ಲಿ. ಯಾವನ ಇವನು ನಮ್ಮೂರಕ್ಕೆ ಬಂದಿರೋನು? ಇದು ಮೊದಲಕ್ಕಿದ್ದ ಕಡೆ ನೋಡ್ತಿರೋದು. ಯವ್ವ ಯಾರು ಇವನು? ಅಯ್ಯೋ ಬನ್ನಿ ಗುರುಗಳೇ ಬನ್ನಿ, ಇದು ಇವರೇ ಪುರೋಹಿತ್ರೆ, ಬನ್ನಿ ಬನ್ನಿ ಬನ್ನಿ, ಓಡುವಂತೆ ಅವ್ನು ಹಿಡಿಮಂತೆ ಬರ್ರಿ, ಅವ್ನು ಮುಗಿನ ಕೊಟ್ಟು ಬರ್ರಿ. ಈ ಊರಾಗ ಕಳ್ತನ ಮಾಡೋ ಬಡ್ಡಿಗಳು ಬಂದವ್ರೇನ? ಯಾರು ಇರ್ಬೋದೇನೋ, ಇವನ್ನೆಲ್ಲೋ ನೋಡ್ದಂಗೆ ಅದಕ್ಕನ ಯಾರ ಟೀಯಾಗೋ. ಹ್ಞೂ ಇರು, ಇವ್ನು ಹಿಡ್ಕೊಂಬ ಹಿಡ್ಕೊಂಡು ನಾಲ್ಕು ತತ್ಕೊಂಬಂತ ಎಲ್ಲಿ ನೋಡ್ತಾನೆ ಇವತ್ತು ಬಿಡಕ್ಕಿಲ್ಲ ಇವನ್ನ.
ಅಪ್ಪಯ್ಯ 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 ಅಪ್ಪಯ್ಯ, ಒತ್ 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 ನಮ್ಮ ಬುತ್ತಾತ ಬುತ್ತಾತ. ಏ ಮಗ, ಈ ಊರಕ್ಕೆ ಯಾರೋ ಕಳ್ರು ಬಂದವ್ರೆ, ಹಿಡಿಯಕ್ ಹೋಗೋ ನಿಮ್ಮ ಅಪ್ಪ. ಸುಮ್ಕಿರು. ಹ್ಞೂ ಹಂಗ ಅಳ್ತಾರೇನ? ಸುಮ್ಕಿರು, ಅಪ್ಪಯ್ಯ ಬರುತ್ತೆ, ಸುಮ್ಕಿರು, ಒಳಕ್ ಹೋಗ್ಬೇಡ. ಹ್ಞೂ ಎಪೆ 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 ಅನ್ನೋದೇ ಮೂರತ್ರ ಸುಮ್ಕುಂದ್ರು. ಪೆಪೆ ಅಪ್ಪಯ್ಯ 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 ಅಪ್ಪಯ್ಯ. ಅದ್ಕ ಅದ್ಕ ನೀನು ಮನೆ ಕತಿ ಮನಿಕ. ಹಾಂ ಒಂದ್ ಎರಡು ನಿಮಿಷ ಐತಿ, ನಿಮ್ಮ ಅಪ್ಪಯ್ಯ ಹೋಗಿರೋ ಕೆಲಸ ಮುಗಿಸ್ಕೊ ಬರ್ಲಿ. ಮನಿಕ ಮನಿಕ, ಹಿಂಗೆ ಅಳ್ಬಾರ್ದು ಮನಿಕ.
ನಮ್ಮ ಜೊತೆ ಎಲ್ಲಿಗೆ ಅಂತ ಓದ್ಲಿ, ಹಿಂದೆ ಫಾಲೋಗೆ ಮಾಡ್ತಿದ್ದಾರೆ, ನನ್ನ ಜೊತೆ ಭಯಜೋ ಆಗ್ತಿದೆ. ಹಾಂ ಅಲ್ದು ಮನೆ ಓಪನ್ಗೆ ಇದೆ ಹಾಗೆ ಇದೆ, ಅದ್ರದ್ದು ಒಳಗಡೆ ಹೋಗ್ಬಿಡ್ತೀನಿ. ನಿಂತ್ಕೊಳ್ಳು ನಿಂತ್ಕೊಳ್ಳು ಬಡ್ಡಿ ಮಗನ ನಿಂತ್ಕೊಳ್ಳು. ಯಾವನ ನೀನು? ಈ ಊರಕ್ಕ ಹೊಸ್ದಾಗಿ ನೋಡ್ತಾನೆ, ನಿಂತ್ಕೊಳ್ಳು ನಿಂತ್ಕೊಳ್ಳು ನಿಂತ್ಕೊಳ್ಳು, ಯಾವನ ನೀನು? ನಿಂತ್ಕೊಳ್ಳು. ಓ ಮೈ ಗಾಡ್, ಹಿಂದೆ ಫಾಲೋಗೆ ಮಾಡ್ತಿದ್ದಾರೆ. ಅಯ್ಯೋ ನಮ್ದಕ್ಕೆ ಏನ್ಗೆ ತಲೆನದು ನೋವಿಗೆ ತಂದ್ಕೊಂಡ್ಬಿಟ್ಟೆ. ಹೊಡ್ತೀನಿ ಹೊಡ್ತೀನಿ, ರನ್ನಿಂಗ್ ರನ್ನಿಂಗ್ ರನ್ನಿಂಗ್. ಬಿಡ್ಬಾರ್ದು ಪುರೋಹಿತ್ರೆ, ಬಿಡ್ಬಾರ್ದು ಇವತ್ತು ಅವನ್ನ. ಇವತ್ತು ಹೆಂಗಾರು ಮಾಡಿ ಹಿಡಿಲೇಬೇಕು ಹಿಡಿಲೇಬೇಕು, ಈ ನನ್ನ ಮಗನ ಹಿಡಿಲೇಬೇಕು ಇವತ್ತು. ಎಕ್ಕತ್ಬೇಕು ಅಂತ ಇವತ್ತು ಹಿಡ್ತಾ ಹಿಡಿಮಂತ, ಈ ನನ್ನ ಮಗನ ಹಿಡ್ತಾ ಹಿಡಿಮ. ಊರಾಗ ಕಳ್ತನ ಮಾಡೋರು ಬಡ್ಡಿ ಮಕ್ಕಳು ಜಾಸ್ತಿ ಆಗ್ಬಿಟ್ಟವ್ರೆ. ಹ್ಞೂ ಯಾವಾಗ ಬಂದ ಯಾವ ನೀವು? ನಾನಾ ನೋಡಿಲ್ವಲ್ಲ ಇಷ್ಟು ದಿನ. ಅಕಸ್ಮಾತ್ ನಮ್ಮೂರನ್ನೇ ಆಗಿದ್ರೆ ನಿಂತ್ಕೊಳ್ಳೋನು, ಯಾಕೆ ಹಿಂಗೆ ಓಡೋನು? ಇವನೇನೋ ಕಳ್ತನ ಮಾಡಕ ಬಂದಾನ, ಕಳ್ಳ ನನ್ನ ಮಗನ ಇರ್ಬೇಕು. ಈ ನನ್ನ ಮಗನ ಇವತ್ತು ಸುಮ್ಮನೆ ಬಿಡಕ್ಕಿಲ್ಲ, ಸುಮ್ಮನೆ ಬಿಡಕ್ಕಿಲ್ಲ ಇವತ್ತು. ಎಕ್ಕತ್ತಿರ ಎಲ್ಲ ಕೊಕ್ಕದಿ ನನ್ನ ಮಗಂಗ ಐತಿ ಬರ್ರಿ ಇವತ್ತು. ನಮ್ದಕ್ಕೆ ಈ ಮನೆ ಒಳಗಡೆ ಬಂದ್ಬಿಟ್ಟೆ, ಎಲ್ಲಿ ಅವಸ್ಕೊಳ್ಳೋದು?
ಹಾ, ಹಿಂದಿದ್ದು ಬಾಗ್ಲು ಇದೆ, ಹೊಡ್ಬಿಡೋಣ. ನಂದಕ್ಕೆ ಭಯದ್ದು ಆಗ್ತಿದೆ. ಅಯ್ಯೋ, ಯಾವ್ದಾದ್ರು ಸಿಗಾಕೋಬಿಟ್ರೆ ಅಯ್ಯೋ ನನಗೇನು ಥರ ಆಗ್ಬಿಡ್ತು, ನಾನು ಫೀಲಿಂಗ್ಗೆ ಹಾಕ್ಬಿಟ್ಟೆ. ನಾನು ಯಾರ್ದು ಇರಲ್ಲ ಜನ ಅಂತ ಹೋಗಿ ಸಿಕ್ಕಾಕೊಬಿಡ್ತೀನಿ.
ಅಲ್ಲ, ಈಟು ತಕ ಏನೋ ಸೌಂಡ್ ಆದಂಗೈತಲ್ಲ, ಏನಾಯ್ತು? ಯಾರು ಕಾಣ್ತಾನೆ ಇಲ್ಲ ಕತ್ಲೆಯಾಗ. ಇಲ್ಲಿಗೆ ಯಾರು ಬಂದ್ರು? ಬಾಗಿಲು ತೆಗೆದಿದ್ದಾರೆ, ನಾನು ಒಚ್ಚಿಲ್ವೇ? ಯವ್ವ, ನಮ್ಮ ಬಟ್ಟೆ ಒಳಗೆ ಕಳ್ಳರು ನುಕ್ಕವ್ರೆ, ಯಾರೋ ನೀವು? ಕಳ್ಳರು ಕಳ್ಳರು, ಯವ್ವ ಕಳ್ಳರು ಕಳ್ಳರು ಕಳ್ಳರು, ಕಾಪಾಡಿ ಕಾಪಾಡಿ ಕಾಪಾಡಿ, ಕಳ್ಳರನ್ ಕಾಪಾಡಿ. ಕಳ್ಳರು ಬಂದರು ನಮ್ಮ ಮಟ್ಟಿಯಕ್ಕ ರಾತ್ರಿ ಹೊತ್ತಾಗ. ಕಳ್ಳರು ಕಳ್ಳರು ಕಳ್ಳರು, ಕದಿಬ್ರು ಕದಿಬ್ರು, ಯವ್ವ.
ಇವ ಟಾರ್ಚ್ ಇಟ್ಕೊಂಡಿದ್ದಲ್ಲ ಎಲ್ಲೋಯ್ತವ? ನಾವು ಯಾರು ಅಂತ ನಾವು ತೋರಿಸ್ತೀವಿ. ಇವ ಅಮ್ಮ ಯಾಕೆ ಹಿಂಗ್ ಆಡ್ತಿದ್ದಳು? ಏ ಏ ನೀವು ಸುಮ್ಕಿರಮ್ಮ ಸುಮ್ಕಿರಮ್ಮ, ನಾವು ಪುರೋಹಿತ ಪುರೋಹಿತ ಸುಮ್ಕಿರಮ್ಮ, ಕಿರ್ಚಿ ಬಿಡ, ಊರ್ ಮಂದಿ ಎಲ್ಲ ಬಂದ್ಬಿಡ್ತಾರೆ, ಕಿರ್ಚಿ ಬಿಡ ಸುಮ್ಕಿರು. ನೋಡಮ್ಮ ಇಲ್ಲಿ, ಏ ಸ್ಕೂಲ್ ಮೇಷ್ಟ್ರು ನಾನು ಹ್ಞೂ ಕಾಣಕ್ಕಿಲ್ವೇನ? ನಮ್ಮ ಬಗ್ಗೆ ಏನು ಒಳಗೆ ಕಿರ್ತಿಲ್ಲ ಅವಳೆ. ಏಮೆ ಎಮೆ ಎಮೆ ಕಳ್ರು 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 ಅನ್ಕಂದು ಕಳ್ಳ ಈ ಕಡೆ ಬಂದ ನಿಮ್ಮ ಮಟ್ಟಿ ತಳಕ್ಕೆ, ಅದಕ್ಕೆ ಹುಡುಕ ಬಂದೆ.
ಅಯ್ಯೋ ಸ್ಕೂಲ್ ಮೇಸ್ಟ್ರು, ಹ್ಞೂ ನಾನು ಯಾರು ಅನ್ಕೊಂಬಿಟ್ಟು ಕಳ್ಳ ಅನ್ಕೊಂಬಿಟ್ಟು ನಮ್ಮ ಮಟ್ಟಿ ತಕ ಯಾರಪ್ಪ ಕಳ್ಳ ಬಂದ್ಬಿಟ್ಟವನೆ ಅನ್ಕೊಂಡು ಏಟು ಭಯ ಉಟ್ಬಿಟ್ಟಿತ್ತು ಗೊತ್ತೇ? ಹ್ಮ್ ಸ್ಕೂಲ್ ಮೇಸ್ಟ್ರಿತಾ? ಅಯ್ಯೋ ನಿಂಗೇನು ಗೊತ್ತಾಯ್ಕಿಲ್ವಯ್ಯ, ಹಂಗಂಗ ನುಗ್ಬಿಡುತ್ತೆ ಮನೆ ಒಳಕ.
ಏ ಅಮ್ಮೋ, ಕಳ್ಳ ನಿಮ್ಮ ಮನ್ಯಾಗ ಓಡ್ ಬಂದ, ನಾವು ಅಲ್ಲಿ ಮಾತಾಡ್ಕೊಂಡು ನಿಂತಿದ್ಮ, ಇವ್ರ ಮಗನ ಬೇರೆ ಮಕ್ಕಳನ್ನ ಅಂತ ಹೇಳ್ತಿದ್ರ. ಅವಾಗ ಕಳ್ಳ ಯಾವನ ಹಿಂದೆ ಹಿಂದೆ ಓಡ್ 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 ಬಂದ್ಬಿಟ್ಟ, ಉದ್ದಕ್ಕ ತೆಳ್ಳಗದನ, ಸಣ್ಣ ಕೊಳೆ, ಯಾವ್ದೋ ಬೇರೆ ದೇಶದವನಿದ್ದಂಗ ಅದನ. ನಾನು ಇವತ್ತು ಅವನ್ನ ಮೊದಲಕ್ಕಿಂತ ನೋಡಿದ್ದು. ಯವ್ವೋ ಕಳ್ಳನ ಮಗ ಅದನ ಪವನ ಮೂರಾಗ.
ಏನು ಕ ಕ ಕ ಕ ಕಳ್ಳನೆ? ನನ್ನ ನಮ್ಮೂರಾಗ ಕ ಕ ಕ ಕಳ್ಳ ಬಂದಿದ್ದಾನೆ, ನಂಗೆ ಭಯ ಆಯ್ತೈತೆ, ನಂಗೆ ಭಯ ಆಯ್ತೈತೆ, ಕ ಕ ಕ ಕ ಕಳ್ಳನೆ. ಅಯ್ಯೋ ಅಯ್ಯೋ ಕಳ್ಳ ಕಳ್ಳ ಕಳ್ಳ, ಬ ಬ ಬ ಭಯ ಆಯ್ತೈತೆ, ರೀ ರೀ ಕಾಪಾಡ್ರಿ ಕಾಪಾಡ್ರಿ, ನಂಗೆ ಮೊದ್ಲು ಕಳ್ಳರು ದೆವ್ವಗಳು ಅಂದ್ರೆ ಬ ಬ ಬ ಬ ಭಯ, ಕಾಪಾಡಿ.
ಯವ್ವ ತಾಯಿ, ಒಮ್ಮನ್ ಕಳ್ಳ ಅಂದ್ರೆ ಭಯ ಅಂದ್ರೆ ನನ್ನ ಯಾಕೆ ಓಡ್ಬಂತ ತಪ್ಕಂದ್ಲು. ಅಯ್ಯೋ ಮೋಜವಿ, ಅಯ್ಯೋ ಬುಡ ತಾಯಿ ಬುಡೇ, ನೋಡ್ತಾವ ನಾವು. ಅಯ್ಯೋ ಪುರೋಹಿತ ಏನ್ ಅನ್ಕೊಳಕಿಲ್ಲ, ನನಗೂ ನಿಂಗೂ ಸಂಬಂಧದ ಏನ್ ಕತ್ರೆ ಬುಡ ತಾಯಿ ಬುಡ. ಯವ್ವೋ, ಇವ್ ಅಮ್ಮಂಗೆ ಏನಾರು ಎದುರುಕಾದ್ರೆ ಮುಂದಿರೋ ತಪ್ಕೊಬಿಡ್ತಾಳೆ. ಹಂಗಾರೆ ಯಾರು ಗಂಡಸ್ರಿದ್ರು ತಪ್ಕೊಂಡ್ಬಿಡುತ್ತೆ, ಬುಡಮ್ಮ ಬಿಡು. ಹಾ ಹಾ ಇವ್ರು ಇಬ್ರು ಒಂದು ಮಾಡಕ್ಕೆ ಆ ಕಳ್ಳನ್ನ ಇದು ಮಾಡಿರ್ಬೇಕನ್ಸುತ್ತೆ. ಹ್ಞೂ ಇವ್ರಿಬ್ರು ಏಳು ಚೆನ್ನಾಗಿ ಕಾಣಿಸ್ತಾರೆ ಜೋಡಿ. ಆದ್ರೆ ಮದುವೆ ಆಗ್ರಿ ಅಂದ್ರೆ ಸಾಯ್ತವಂತ. ಹಾ ಇಡೀ ಊರಲ್ಲೆಲ್ಲ ಮಾತಾಡ್ತಿದ್ರು, ನೇಹುಂಗುವ ಅವನು ವಯ್ಯ ಗುರುಗಳಿಗುವ ಮೇಷ್ಟ್ರುಗುವ ಚೆನ್ನಾಗದ ಇದು ಜೋಡಿ ಅಂತಿದ್ರು. ಆದ್ರೆ ಇವಾಗ ಒಪ್ಕತಿಲ್ಲ ಒಪ್ಕತಿಲ್ಲ ಅವಳು ಒಪ್ಕತಿಲ್ಲ ಅಂತಿದ್ರು. ನೋಡ್ರಿ ಜೋಡಿ ಅನ್ನೋದು ಹೆಂಗ್ ಕೂಡಿಸ್ಬಿಡುತ್ತೆ. ಹ್ಮ್ ಇವಾಗ ನೋಡ್ರಿ ಇಬ್ರು ಒಟ್ಟಿಗೆ ನಿಂತ್ಕೋತಾರ. ಅಬ್ಬಬ್ಬ ನೋಡಕ್ಕೆ ಒಂದು ಕಣ್ ಸಾನಕ್ಕಿಲ್ಲ. ಒಂದು ಫೋನಾರು ತರಬೇಕು ತಾನೇ ನಾನು, ಫೋಟೋನಾರು ತಕೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಈ ಇದ್ರಾಗೆ ನಾನು ಫೋನ್ ತರಕ್ಕಿಲ್ವಲ್ಲ, ಇಂಥ ಟೈಮಾಗ ಫೋನ್ ತರಬೇಕಿತ್ತಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ದೇವ್ರ ನಿರ್ಣಯ ಅನ್ನೋದು ಮೇಲ್ ಬರ್ದಿದ್ರೆ ಹೆಂಗೆ ಹೋದ್ರು ಮದುವೆನೂ ಆಗುತ್ತೆ, ಎಲ್ಲ ಆಯ್ತವ. ಹ್ಞೂ ನೋಡ್ರಿ ಇವತ್ತು ಇವರಿಬ್ರು ಒಂದಾಗ್ಬೇಕು, ಹಿಂಗ ನಿಂತ್ಕೋಬೇಕು ಅನ್ನೋದು ಯಾರು ಕಂಡಿಡ್ರು? ಇವತ್ತು ನೋಡ್ರಿ ಯಾವ ಮನೆ ಓಡ್ಬಂದು ತಪ್ಕೋತಾಳ. ಹ್ಞೂ ಭಯ ಭಯ ಹೆಂಗೆಂಗೋ ಸೃಷ್ಟಿ ಮಾಡ್ತಾನೆ ಭಗವಂತ, ಏನೇನೋ ಕಲ್ಗಲ. ಹ್ಞೂ ಏನು ಮಾಡೋಕ್ಕಾಗಿಲ್ಲ. ಇವರಿಬ್ರು ಮದುವೆ ಆದ್ರೆ ಸೂಪರ್ ಆಗಿರುತ್ತೆ ಒಟ್ನಾಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.